ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಶೀಘ್ರ ಪರಿಹಾರಗಳು ಲಭ್ಯವಾಗಿರ್ತವೆ, ಅದು ಯಾವುದೇ ಸಮಸ್ಯೆ ಇರ್ಬೋದು, ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿರ್ಬೋದು, ಯಾವುದೇ ದಾರಿಗಳನ್ನು ಅನುಸರಿಸಿ ಕ್ಷಿಪ್ರಗತಿಯಲ್ಲಿ ಪರಿಹಾರ ಆಗಿದ್ರೆ, ಅಂದರೆ ದೀರ್ಘಕಾಲದಿಂದ ನೀವು ಪ್ರಯತ್ನ ಮಾಡಿಲ್ಲ, ಭಗವಂತನನ್ನು ಆಶ್ರಯಿಸಿ ನೀವು ಅಂತ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡಿಲ್ಲ, ಬೇರೆ ಬದಲಿಗೆ ಯಾವುದೋ ಒಂದು ತಂತ್ರದ ಮೂಲಕ, ಮಂತ್ರದ ಮೂಲಕ, ಅಥವಾ ಬೇರೆಯವರ ಮೂಲಕ, ಸಾಧು ಪುರುಷರ ಮೂಲಕ, ಅಥವಾ ಬೇರೆ ಯಾರಾದ್ರೂ ಮೂಲಕ ಅಂಥ ಸಂದರ್ಭದಲ್ಲಿ ಕ್ಷಿಪ್ರ ಪರಿಹಾರವನ್ನು ನೀವು ಮಾಡಿಕೊಂಡಿದ್ರೆ, ಯಾವುದೇ ಸಮಸ್ಯೆಗಳು ಜೀವನದ ಯಾವುದೇ ಆಗಿರ್ಬೋದು, ದೋಷಗಳ ಕಾರಣ ಆಗಿರ್ಬೋದು, ಪಿತೃಗಳ ಕಾರಣ ಆಗಿರ್ಬೋದು, ವಾಮಾಚಾರದ ಕಾರಣ ಆಗಿರ್ಬೋದು, ಬೇರೆ ಬೇರೆ ಏನಾದರೂ ಕಾರಣ ಆಗಿರ್ಬೋದು, ಹಾಗೆ ಅನುಕೂಲವನ್ನು ಪಡಿತಕ್ಕಂಥದ್ದು ಕೂಡ ಇರ್ಬೋದು. ಇಷ್ಟಗಳ ನೆರವೇರಿಕೆಗೆ ಸಂಬಂಧಪಟ್ಟಂತೆ ಕ್ಷಿಪ್ರಗತಿಯಲ್ಲಿ ಪರಿಹಾರ ನಿಮಗೆ ಲಭ್ಯ ಆಗಿದೆ. ಅದು ಶಾಶ್ವತ ಪರಿಹಾರವನ್ನು ನೀಡುತ್ತಾ, ಶಾಶ್ವತ ಅನುಕೂಲವನ್ನು ನೀಡುತ್ತಾ, ಅಥವಾ ಶಾಶ್ವತ ಸಮಸ್ಯೆಯನ್ನ ನೀಡುತ್ತಾ, ಅಥವಾ ಶಾಶ್ವತ ಪರಿಹಾರವನ್ನೇ ನೀಡುತ್ತಾ, ಅದನ್ನು ತಿಳಿತಕ್ಕಂಥದ್ದು ಹೇಗೆ? ಕ್ಷಿಪ್ರಗತಿಯಲ್ಲಿ ಫಲವನ್ನ ನೀಡಿ ದೀರ್ಘದವರೆಗೆ ನೋವನ್ನು ಕೊಡುತ್ತಾ, ಅಥವಾ ಶೀಘ್ರವಾಗಿ ಪರಿಹಾರವನ್ನು ನೀಡಿದಂಥದ್ದು ಜೀವನ ಪರ್ಯಂತ ದುಃಖವನ್ನು ಕೊಡುತ್ತಾ, ಅದನ್ನು ತಿಳಿತಕ್ಕಂಥದ್ದು ಹೇಗೆ? ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಯಂತ್ರ ಕೂಡ ಮಾಡಿಸ್ಕೋಬೋದು. ಅನುಕೂಲಕ್ಕೆ, ಸಮಸ್ಯೆಗಳ ನಿವಾರಣೆಗೆ, ಇಷ್ಟಾರ್ಥಗಳ ನಿವಾರಣೆಗೆ, ಇಷ್ಟಾರ್ಥಗಳ ಪೂರ್ತಿಗೆ ಚಾರ್ಜಸ್ ಇರುತ್ತೆ. ಹಾಗೆ ಧೂಪದ ಪೌಡರು, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು, ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ಮತ್ತು ಮನೆಯ ಸಕಾರಾತ್ಮಕ ವಾತಾವರಣಕ್ಕೋಸ್ಕರ ದೇಹದಲ್ಲಿ ಆರೋಗ್ಯಪೂರ್ಣದಿಂದ ಇರಲು ಕೂಡ ಈ ಒಂದು ಧೂಪದ ಪೌಡರ್ನ ನೀವು ಬಳಸ್ಬೋದು. ಹೆಚ್ಚಿನ ಮಾಹಿತಿಗೆ ಹಳೆ ವಿಡಿಯೋಗಳನ್ನು ವೀಕ್ಷಿಸಿ, ಅದರಲ್ಲಿ ಸಾಕಷ್ಟು ಮಾಹಿತಿ ಲಭ್ಯ ಇದೆ. ಹಾಗೆಯೇ ಹಣಕಾಸಿನ ಸಮಸ್ಯೆ ಇದ್ದಂಥ ಪಕ್ಷ ಅಂತ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ನೀವು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ, ಚೇಂಬರ್ಗಳಲ್ಲಿ ನೀವು ಹಾಕೋಬಹುದು. ಇದರಿಂದ ಸಮಸ್ಯೆಗಳು ದೂರ ಆಗುತ್ತೆ, ಜನರ ಆಕರ್ಷಣೆ ಆಗ್ತಕ್ಕಂಥದ್ದು, ವ್ಯವಹಾರಗಳು ಕೈಗೂಡೋದು ಮತ್ತು ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು ಲಭ್ಯ. ಹೆಚ್ಚಿನ ವಿಷಯಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದ್ಸಾರಿ ಚೆಕ್ ಮಾಡಿ. ಒಂದು ವೇಳೆ ಯಾವುದ್ರಲ್ಲಾರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿವರ ಇಲ್ಲ ಅಂದರೆ ಬೇರೆ ಯಾವ್ದಾದ್ರು ವಿಡಿಯೋದಲ್ಲಿ ಇರುತ್ತೆ, ಅವಶ್ಯ ಚೆಕ್ ಮಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ.
ಯಾರಾದ್ರೂ ಕೂಡ ತಾತ್ಕಾಲಿಕ ಪರಿಹಾರವನ್ನು ಮಾಡ್ಕೊಂಡ್ರೆ, ಏ ಈಗೊಂದ್ಸರಿ ಮೊದ್ಲಿ ಸಮಸ್ಯೆ ಒಂದು ಪರಿಹಾರ ಆಗ್ಬಿಡ್ಲಿ, ನಂತರದಲ್ಲಿ ಅದು ಏನಾಗುತ್ತೆ ಆಮೇಲೆ ನೋಡೋಣ ಅಂತ, ಈಗಂತ ಸಮಸ್ಯೆ ನಿವಾರಣೆ ಆಗಲಿ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ ಜನ, ಕ್ಷಿಪ್ರ ಪರಿಹಾರಕ್ಕೆ ಹೋಗ್ತಾರೆ. ಆ ಕ್ಷಿಪ್ರ ಪರಿಹಾರದಲ್ಲಿ ಮುಂದೆ ಯಾವ ರೀತಿಯಾದಂತಹ ತೊಂದರೆಗಳು ಬಾಧೆಗಳು ಉಂಟಾಗ್ತಾವೆ ಅನ್ನೋದನ್ನ ದೂರಾಲೋಚನೆ ಅಂತ ಕರೀತಾರೆ. ದುರಾಲೋಚನೆ ಅಲ್ಲ, ದುರಾಲೋಚನೆ ಅಂದ್ರೆ ಕೆಟ್ಟದ್ದು, ದೂರದ ಆಲೋಚನೆ ಅಂದ್ರೆ ಮುಂದಿನ ಪರಿಣಾಮಗಳೇನಾಗ್ತಾವೆ ಅನ್ನೋದನ್ನ ಗಮನಿಸೋದಿಲ್ಲ. ಒಂದು ಗಾದೆ ಇದೆ, ಕದ್ದಿದ್ದು ಮಧ್ಯಾಹ್ನಕ್ಕೆ ಇಲ್ಲ. ಎಷ್ಟು ಕ್ಷಿಪ್ರಗತಿಯಲ್ಲೂ ಲಭ್ಯವಾಗುತ್ತೋ ಅದು ಅಷ್ಟು ಕ್ಷಿಪ್ರಗತಿಯಲ್ಲೇ ಕೈಬಿಟ್ಟು ಹೋಗುತ್ತೆ ಅಥವಾ ನಷ್ಟವಾಗುತ್ತೆ, ದೂರ ಆಗುತ್ತೆ. ಅಂದ್ರೆ ಶ್ರಮ ಇಲ್ಲದೆ ಫಲ ಏನ್ ಲಭ್ಯ ಆಗುತ್ತೆ, ಆ ಶ್ರಮವಿಲ್ಲದ ಫಲ ಹೆಚ್ಚು ದೀರ್ಘಕಾಲ ಇರೋದಿಲ್ಲ ಅಂತ. ಯಾವುದು ಶ್ರಮದಿಂದ ಕೂಡಿರುತ್ತೆ ಅಂತಹ ಶ್ರಮಕ್ಕೆ ಸೂಕ್ತ ಫಲ ಇರುತ್ತೆ, ಸಕಾರಾತ್ಮಕ ಫಲ. ಏ ನಾವು ಒಬ್ರಿಗೆ ತೊಂದರೆ ಮಾಡ್ಲಿಕ್ಕೆ, ಬಾಧೆ ಮಾಡ್ಲಿಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀವಪ್ಪ, ಅದಕ್ಕೂ ಫಲ ಇದೆಯಾ? ಖಂಡಿತ ಫಲ ಇದೆ. ಆದ್ರೆ ಅದು ಸ್ವಯಂ ಮನುಷ್ಯನನ್ನೇ ಹಾಳು ಮಾಡ್ತಕ್ಕಂಥದ್ದೇ, ಒಳ್ಳೆ ಫಲ ಇರುತ್ತೆ. ಹೇಗಿರ್ತಕ್ಕಂಥ ಸಂದರ್ಭದಲ್ಲಿ ಕ್ಷಿಪ್ರ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ನೀವು ಗಮನಿಸಬೇಕು. ಯಾವುದೇ ರೀತಿಯಾದಂಥ ವ್ರತಗಳನ್ನು, ಪೂಜೆಯನ್ನ, ಮಂತ್ರ ಜಪತಪಗಳನ್ನು, ಹೋಮ ಹವನಾದಿಗಳನ್ನು ಅಥವಾ ದಾನ ಧರ್ಮವನ್ನು ನೀವು ಮಾಡಿದಂತಹ ಪಕ್ಷದಲ್ಲಿ ಅದರಿಂದ ಉಂಟಾಗಿರ್ತಕ್ಕಂತಹ ಕ್ಷಿಪ್ರ ಪರಿಹಾರಗಳು ಎಂದೂ ನಷ್ಟವಾಗದು ಮತ್ತು ಹಾನಿಯನ್ನು ಬಾಧೆ ಕೊಡದು. ಇದನ್ನು ನೀವು ಮುಂದಾಲೋಚನೆ ಅಥವಾ ದೂರಾಲೋಚನೆಯ ರೂಪದಲ್ಲಿ ಗಮನಿಸಿದರೂ ಇದಕ್ಕೆ ಯಾವುದೇ ರೀತಿಯಾಗಿ ಲವಲೇಶವೂ ಕೂಡ ಕ್ಷತಿಯುಂಟಾಗದು. ಅದರ ಬದಲಿಗೆ ಯಾವುದೋ ವಾಮಾಚಾರಿಗಳ ಹತ್ರ, ತಾಂತ್ರಿಕರ ಹತ್ರ, ಅವರಿಗೆ ಹುಳ ಬಿದ್ದಿರುತ್ತೆ ಮೊದಲೇ, ಅಂದರೆ ಅವರ ಕರ್ಮಗಳೆಲ್ಲ ಹುಳ ಬಿದ್ದಿರ್ತಾವೆ, ಅವ್ರು ಬೇರೆಯವ್ರಿಗೆ ಒಳಿತು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಳಿತು ಮಾಡೋರಂತ ಕೆಲ್ಸಕ್ಕೆ ಹೋಗೋದಿಲ್ಲ. ಹಾಗಾಗಿ ಹುಳ ತುಂಬಿಕೊಂಡಿರ್ತಕ್ಕಂಥವ್ರು ಏನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಅವರ ಕುಕರ್ಮಗಳ ಜೊತೆಗೆ ಯಾರು ಪರಿಹಾರ ಮಾಡಿಸ್ಕೊಳ್ಳೋಕೆ ಹೋಗ್ತಾರೆ ಅವರು ಸೇರ್ಕೋತಾರೆ, ಅವರ ಸ್ವಲ್ಪ ಒಳ್ಳೇದೇನಾರು ಇರುತ್ತೆ ಮನುಷ್ಯ ಅಂದಮೇಲೆ, ಅದನ್ನು ಹಾಳು ಮಾಡ್ಕೋತಾರೆ. ಅವರಿಂದ ಮಾಡ್ಕೊಳ್ತಕ್ಕಂಥ ಪರಿಹಾರಗಳೇನಿದ್ದಾವೆ ಅದೆಂದೂ ಕೂಡ ಶಾಶ್ವತ ಪರಿಹಾರ ಅಲ್ಲ. ಅದು ತಾತ್ಕಾಲಿಕ ಪರಿಹಾರ ಇಪ್ಪತ್ತೈದು ಪ್ರತಿಶತ ಆದರೆ ಎಪ್ಪತ್ತೈದು ಪ್ರತಿಶತ ಜೀವವನ್ನು ನೋವು, ಬಾಧೆ, ಸಂಕಟಕ್ಕೆ, ಕತ್ತಲೆ ಲೋಕಕ್ಕೆ, ಕಗ್ಗತ್ತಲಿಗೆ, ಘೋರ ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥದ್ದಿರುತ್ತೆ. ಈ ಜಗತ್ತಿನಲ್ಲಿ ವಾಮ ಮಾರ್ಗದಲ್ಲಿ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಯಾವುದೇ ವೇದಗಳಲ್ಲಿ ಉಲ್ಲೇಖ ಇಲ್ಲ, ಪುರಾಣಗಳಲ್ಲಿಲ್ಲ, ಉಪನಿಷತ್ತುಗಳಿಲ್ಲ, ಜ್ಞಾನ ವಿಭಾಗದಲ್ಲಿ ಲಭ್ಯ ಆಗೋದಿಲ್ಲ, ಧ್ಯಾನ ವಿಭಾಗದಲ್ಲೂ ಲಭ್ಯ ಆಗೋದಿಲ್ಲ. ವಾಮಾಚಾರ ಮಾರ್ಗದ ಪರಿಹಾರಗಳು ಎಂದೂ ಶುಭವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಇನ್ನೊಂದು, ದಾನ ಧರ್ಮವನ್ನು ಮಾಡಿದಂತಹ ಪಕ್ಷದಲ್ಲಿ ನಮ್ಮ ಸಮಸ್ಯೆಗಳನ್ನು ನಾವು ತೊಳ್ಕೊಬಿಡೋಣ ಅನ್ನೋ ಕುಟಿಲ ಬುದ್ಧಿಯಿಂದ, ಮೋಸದಿಂದ, ಅಥವಾ ಬೇರೆಯವರಲ್ಲಿ ಅದೃಷ್ಟ ಇದೆ, ಅನುಕೂಲ ಇದೆ, ಅವರಲ್ಲಿ ಪುಣ್ಯ ಇದೆ, ಅದನ್ನ ನಾವು ಪಡ್ಕೊಬಿಡೋಣ ಅನ್ನೋ ಕಾರಣಕ್ಕೆ ಅವ್ರಿಗೆ ಯಾವ್ದಾದ್ರು ದಾನ ಧರ್ಮ ಮಾಡ್ಬಿಡೋದು. ಪಾಪ ಗೊತ್ತಿಲ್ಲದೆ ಅವ್ರೇನು ತಗೋತಾರೆ ಅಂತ ಸಂದರ್ಭದಲ್ಲಿ ಅದು ಕೂಡ ಪಾಪ ಕಾರ್ಯಗಳು, ಪಾಪಕೃತ್ಯಗಳು ಅಂತ ಕರಿತೇವೆ ಅದನ್ನು. ಯಾರಿಗೆ ಗೊತ್ತಿರೋದಿಲ್ಲ, ಅಮಾಯಕರಿರ್ತಾರೆ, ಅವರ ಪುಣ್ಯವನ್ನ ಕಿತ್ಕೊಳ್ಳೋದು ಕೂಡ ಯಾವುದೇ ರೀತಿಯಾದಂತಹ ನರಕಕ್ಕೆ ಹೋಗ್ತಕ್ಕಂಥ ಕೆಲಸಕ್ಕೆ ಕಡಿಮೆ ಇರೋದಿಲ್ಲ. ಹಾಗಾಗಿ ದಾನ ಧರ್ಮಗಳನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಅದನ್ನ ಹೇಳಿ ಮಾಡ್ಬೇಕು. ನಾವು ಇಂತಹ ಸಮಸ್ಯೆ ಇದೆ, ಇಂಥ ಸಮಸ್ಯೆ ಕಾರಣದಿಂದ ನಾವು ದಾನವನ್ನು ಮಾಡ್ತಾ ಇದ್ದೇವೆ, ಅದನ್ನ ನೀವು ಸ್ವೀಕರಿಸ್ತೀರೇನು, ಅದನ್ನ ಹೇಳ್ಬೇಕು, ಕೇಳ್ಬೇಕು. ಆಗ ಅವರು ಅಯ್ಯೋ ಆದದ್ದಾಗ್ಲಿ, ಈಗ ನಮ್ಗೆ ನೀವೇನ್ ದಾನ ಮಾಡ್ತಾ ಇದ್ರೆ ವಸ್ತುಗಳು ನಮಗ್ ಸಿಕ್ಕುದು ಸಾಕು, ಮುಂದಕ್ಕೇನಾದ್ ಭಗವಂತ ನೋಡ್ಕೊಳ್ಳಿ ಅಂತ ಏನಾರು ಯಾರು ತಗೋತಾರಲ್ವಾ, ಆಗ ತಗೊಂಡ್ರೆ ಆಗ ನಿಮಗೆ ದಾನ ಫಲಿಸುತ್ತೆ. ನೀವು ನಿಮ್ಮ ದೋಷಗಳು ಅವ್ರಿಗೆ ಹೋಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ, ಅವ್ರು ಅನುಭವಿಸ್ಬೇಕಾಗತ್ತೆ. ಯಾಕೆಂದ್ರೆ ಮುಂದಕ್ಕೆ ಏನಾಗುತ್ತೆ ಭಗವಂತ ನೋಡ್ಕೊಳ್ಳಿ ಅಂದ್ಬಿಟ್ಟಿರ್ತಾರ. ಆ ರೀತಿ ಇಲ್ಲದೆ ನಿಮ್ಮ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಸಮಸ್ಯೆಗಳನ್ನ ಬೇರೆಯವರ ತಲೆ ಮೇಲೆ ಹಾಕ್ಲಿಕ್ಕೆ, ಬೇರೆಯವ್ರು ಅನುಭವಿಸ್ಕೊಳ್ಳಿ ಅಂತ ನೀವು ದಾನ ಧರ್ಮವನ್ನ ಗುಪ್ತವಾಗಿ ಮಾಡಿದ್ರೆ ಅದು ಫಲಕಾರಿ ಆಗೋದಿಲ್ಲ. ಬದಲಿಗೆ ನೀವು ದೇವಸ್ಥಾನಗಳಲ್ಲಿ ದಾನ ಮಾಡೋದಾದ್ರೂ ಅಷ್ಟೇ, ನಮ್ಮ ಮಕ್ಕಳಿಗೆ ಇಂಥ ದೋಷ ಇದೆ, ನನಗೆ ಇಂಥ ದೋಷ ಇದೆ, ಅಥವಾ ನಮ್ಮ ಕುಟುಂಬ ವರ್ಗದಲ್ಲಿ ಇಂಥ ದೋಷ ಶಾಪ ಪಾಪ ಇದೆ, ಅದರ ನಿವಾರಣೆಗೋಸ್ಕರ ನಾವು ಧರ್ಮಯುತವಾಗಿ ದುಡಿದಂಥ ಹಣ, ನಾವು ದುಡಿದ ಧರ್ಮದ ದುಡ್ಡಿನಿಂದ ಯಾವುದಾದ್ರೂ ವಸ್ತುಗಳು, ಯಾವುದಾದ್ರೂ ಧಾನ್ಯಗಳು ಅಥವಾ ದೇವರಿಗೆ ಯಾವುದಾದ್ರೂ ಕಾಣಿಕೆಯನ್ನು ನಾವು ನೀಡ್ತಾ ಇದ್ದೇವೆ, ಹಾಗಾಗಿ ಇದನ್ನು ಸ್ವೀಕರಿಸಿ ಅಂತ ಕೇಳ್ಕೋಬೇಕು. ಆಗ ಅವರು ಸರಿಯಾದ ರೀತಿಯಾಗಿ ಸ್ಪಂದನೆಯನ್ನು ಮಾಡಿದ್ರೆ ಆಯ್ತು, ನಾವು ಅದನ್ನು ಜೀರ್ಣಿಸ್ಕೋತೇವೆ, ನೀವು ದಾನ ಧರ್ಮ ಮಾಡಿ ಅಂತ ಹೇಳಿದ್ರಾಗ ನೀವು ಕೊಟ್ಟರೆ ನಿಮಗೆ ಫಲ ಲಭ್ಯ ಆಗುತ್ತೆ. ಇಲ್ಲದಿದ್ರೆ ಮೋಸದಿಂದ ಕೊಡೋದು ಕೂಡ ಮೋಸನೇ. ಈಗ ಈ ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸ್ತಕ್ಕಂಥದ್ದು ಈ ವಿಡಿಯೋ ವಿಚಾರ ಏನು, ಯಾವುದು ಕ್ಷಿಪ್ರಗತಿಯಲ್ಲಿ ಪರಿಹಾರ ಆಗತ್ತೆ, ಅದು ಬಾಧೆಯನ್ನ ಕೊಡುತ್ತಾ ಅಂತ. ದೇವರ ಮೊರೆ ಹೋಗಿ ಮಾಡಿಕೊಳ್ಳುವ ಪರಿಹಾರಕ್ಕೆ ಭಗವಂತ ಪರೀಕ್ಷೆ ಮಾಡದೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಪರಿಹಾರ ಕೊಡುವುದಿಲ್ಲ. ಅಂದ್ರೆ ಪರೀಕ್ಷೆ ಮಾಡ್ತಾನೆ ಅಂದ್ರೆ ಅದಕ್ಕೆ ಸಮಯ ಏನ್ ಎಂಬತಕ್ಕಂಥದ್ದು ತಗೊಂಡಿರ್ತಾರೆ, ನಿಮ್ಗೂ ಸಮಯ ಎಂಬತಕ್ಕಂಥದ್ದಾಗಿರುತ್ತೆ. ಪರೀಕ್ಷೆಗಳ ನಂತರ ನಿಮಗೆ ಫಲ ಲಭ್ಯ ಆಗುತ್ತೆ. ಆದರೆ ಯಾವುದೇ ವಾಮಾಚಾರ ಇತ್ಯಾದಿ ಕಾರ್ಯಗಳಲ್ಲಿ ಪರೀಕ್ಷೆ ಮಾಡೋರು ಯಾರು? ಕೇವಲ ಪರಿಣಾಮಗಳು ಉಂಟಾಗ್ತಾ. ಹಾಗಾಗಿ ಯಾವುದು ಕ್ಷಿಪ್ರಗತಿಯಲ್ಲಿ ಮತ್ತು ಸುಲಭವಾಗಿ ಸರಳವಾಗಿ ಯಾವುದೇ ರೀತಿಯಾದಂತಹ ಪರೀಕ್ಷೆಗಳಿಲ್ಲದೆ ಫಲ ಲಭ್ಯ ಆಗುತ್ತೆ, ಅಂತಹ ಸಂದರ್ಭದಲ್ಲಿ ಅದು ವಾಮಮಾರ್ಗ ಅಂತ ಆಗುತ್ತೆ. ಈ ವಾಮಮಾರ್ಗದಿಂದ ಲಭ್ಯವಾಗ್ತಕ್ಕಂತಹ ಪರಿಹಾರಗಳೇನಿದ್ದಾವೆ ಅಥವಾ ಇಚ್ಛೆ ಪೂರ್ತಿಗಳೇನಿದ್ದಾವೆ ಅದು ಇಂದಲ್ಲ ನಾಳೆ ಜೀವವನ್ನ ಕಷ್ಟಕ್ಕೆ ಮತ್ತು ನರಕಕ್ಕೆ ಗುರಿ ಮಾಡ್ತಾವೆ. ಅದು ಹೇಗೆ ಅನ್ನೋದನ್ನ ಈಗ ವಿಡಿಯೋದಲ್ಲಿ ಸಾಕಷ್ಟು ಸಮಯ ಆಗಿದೆ, ಮುಂದಿನ ವಿಡಿಯೋದಲ್ಲಿ ವಿವರಣೆಯನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಉಳಿದಂಥ ಭಾಗವನ್ನು ಅವಶ್ಯವಾಗಿ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.